ನನ್ನ ಅನುಭವದಲ್ಲಿ ಹೇಳೋದಾದರೆ ಈ ಅಂಕಣ ಬರವಣಿಗೆ ಅನ್ನೋದಿದೆಯಲ್ಲ, ಯಾವುದೇ ಸೃಜನಶೀಲ ಬರಹಗಾರನಿಗೆ ಒಂದು ರೀತಿಯ ಪರೀಕ್ಷೆಯ ರೂಪದಲ್ಲಿ ಎದುರಾಗುವಂತಹ ಒಂದು ಅನುಭವ ಇದು ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ನಮಸ್ಕಾರ. ನನ್ನ ಒಟ್ಟಾರೆ ಬರವಣಿಗೆಯ ಜೀವನದಲ್ಲಿ ಈ ಎರಡು ಪುಸ್ತಕಗಳು ಈ ಎರಡು ಪುಸ್ತಕಗಳಿಗೆ ತುಂಬ ಮಹತ್ವ ಇದೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಅದು ಹೌದು, ಹತ್ತೊಂಬತ್ತು ವರ್ಷಗಳ ಹಿಂದೆ ನನ್ನ ಕಥಾ ಸಂಕಲನ ಪ್ರಕಟ ಆದಾಗ ಪ್ರಕಾಶ್ ಅವರು ಕೇಳಿದರೆ, ಈ ಪುಸ್ತಕವನ್ನು ನಮಗೆ ಕೊಟ್ಟಿದ್ರೆ ನಾವೇ ಮಾಡ್ತಾ ಇದ್ವಿ ಅಂತ. ನಾನು ಅವರಿಗಾಗ ಹೇಳಿದ್ದೆ, ಇಲ್ಲ ಸರ್, ಎಲ್ಲವೂ ಕೆಲಸ ಮುಗಿದ ಮೇಲೆ ಇಲ್ಲ ನಾವು ಕೈ ಜೋಡಿಸ್ತಾ ಇದ್ವಿ ಅಂತ ಎಲ್ಲರೂ ಹೇಳ್ತಾರೆ, ಅದೇ ರೀತಿ ನೀವು ಕೇಳ್ತಾ ಇದ್ದೀರಿ, ಖಂಡಿತ ನೀವು ಪಬ್ಲಿಷ್ ಮಾಡ್ತಿರ್ಲಿಲ್ಲ ಈ ಸಂಕಲನನ, ಆದರೆ ಈಗ ಆದಮೇಲೆ ಕೇಳ್ತಾ ಇದ್ದೀರಿ ಅಂತ. ಇಲ್ಲ, ನಿಮ್ಮ ಮುಂದಿನ ಸಂಕಲನ ಕೊಡಿ, ಮಾಡ್ತೀವೋ ಇಲ್ವೋ ಗೊತ್ತಾಗತ್ತೆ ನಿಮಗೆ, ಮುಂದಿನ ಸಂಕಲನ ನಮಗೆ ಕೊಡಿ ಅಂತ. ಸಾಮಾನ್ಯ ಸಹಜವಾಗಿ ಮಾತಿನ ಓಘದಲ್ಲಿ ಹೀಗೆ ಅನೇಕರು ಕೇಳ್ತಾ ಇರ್ತಾರಲ್ವ, ಮೋಹನ್ ಸರು ಕೇಳಿದ್ದಾರೆ, ಆಮೇಲೆ ಅವ್ರು ಕೇಳೋದು ಬಿಟ್ಟರು. ಅದು ಈಗ ಅನೇಕ ಪ್ರಕಾಶಕರು ಎದುರಾದಾಗೆಲ್ಲ ಕೇಳ್ತಾ ಇರ್ತಾರೆ, ಹಾಗೆ ಪ್ರಕಾಶ್ ಅವರು ಕೇಳಿದ್ರು ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಹತ್ತೊಂಬತ್ತು ವರ್ಷಗಳಲ್ಲಿ ಅವ್ರು ಎಲ್ಲೇ ಸಿಕ್ಕಿದ್ರು ಕೂಡ ನೀವು ಕತೆಗಳು ಬರೀಲೇ ಇಲ್ಲ, ಪುಸ್ತಕ ಕೊಡಲೇ ಇಲ್ಲ ಅಂತ ನಿರಂತರವಾಗಿ ಕೇಳ್ಕೊಂಬಂದ್ರಲ್ಲ, ಅದು ಕೇವಲ ಒಂದು ಪುಸ್ತಕೋದ್ಯಮದ ಪುಸ್ತಕೋದ್ಯಮದಲ್ಲಿ ಒಬ್ಬ ಲೇಖಕ ಮತ್ತು ಪ್ರಕಾಶಕರ ನಡುವೆ ಇರುವಂತಹ ಕೇವಲ ವ್ಯಾವಹಾರಿಕ ಸಂಬಂಧ ಅಲ್ಲ ಅಂತ ನನಗೆ ಅನಿಸುತ್ತೆ. ಅದು ಬಹುಶಃ ಅದು ಅವರ ಒಂದು ಸಾಹಿತ್ಯ ಪ್ರೀತಿ ಅಥವಾ ಲೇಖಕನ ಬಗ್ಗೆ ಅವರು ಇಡುವಂತಹ ಒಂದು ಮಮತೆ ಅಂತ ನಾನು ಭಾವಿಸ್ತೇನೆ. ಆ ಮಮತೆಯ ರೂಪದಲ್ಲಿ ಇವತ್ತು ಪ್ರಕಟಗೊಂಡಂತಹ ಎರಡೂ ಪುಸ್ತಕಗಳನ್ನ ನಾನು ನೋಡಲಿಕ್ಕೆ ಬಯಸ್ತೇನೆ. ಅದು ಈ ಎರಡೂ ಪುಸ್ತಕಗಳು ಸೇರಿದಂತೆ ಅಂಕಿತ ಪುಸ್ತಕ ತರ್ತ ಇದುವರೆಗೆ ನನ್ನ ಐದು ಪುಸ್ತಕಗಳನ್ನು ಪ್ರಕಟಿಸಿದೆ. ಜೊತೆಗೆ ಆ ಲೇಖನಗಳನ್ನು ಇದು ಪುಸ್ತಕ ರೂಪದಲ್ಲಿ ಬಂದಾಗ ಯಾರು ಓದ್ತಾರೋ ಇಲ್ವೋ ಅದನ್ನು ಪ್ರಕಟ ಮಾಡೋದು ಎಷ್ಟು ಔಚಿತ್ಯಪೂರ್ಣ ಅಂತ ಅನುಮಾನ ಇದ್ದಾಗ ಅವರನ್ನು ಕೇಳಿದಾಗ ಅವರು ಮರು ಮಾತಿಲ್ಲದೇ ಒಪ್ಕೊಂಡ್ರು. ಆ ಲೇಖನಗಳನ್ನು ಓದ್ದೇನೆ ನಾನು ಪ್ರಕಟ ಮಾಡ್ತೀನಿ ಅಂತ ಮುಂದೆ ಬಂದರು. ಅವರ ಸೌಜನ್ಯಕ್ಕೆ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆತ್ಮೀಯರೇ, ಈ ಹತ್ತೊಂಬತ್ತು ವರ್ಷಗಳ ಹಿಂದೆ ನನ್ನ ಕಥಾ ಸಂಕಲನ ಪ್ರಕಟಗೊಂಡಾಗ ಅಥವಾ ಅದಕ್ಕೂ ಮುಂಚೆ, ಅಂದರೆ ನನ್ನ ಮೊದಲ ಕಥೆಗಳ ಪ್ರಕಟಣೆ ಆರಂಭ ಆಯ್ತಲ್ಲ, ಆ ಸಂದರ್ಭದಲ್ಲಿ ನನಗೆ ಪರಿಚಯ ಆದಂಥವರು ಹಿರಿಯರಾದ ಅಗ್ರಹಾರ ಕೃಷ್ಣಮೂರ್ತಿಯವರು. ರವಿಯವರು ಅದನ್ನು ನೆನಪಿಸ್ಕೊಂಡ್ರು. ಒಂದು ಸ್ಪರ್ಧೆಯಲ್ಲಿ ಬಹುಮಾನ ಬಂದದ್ದು. ಆಗ ಅವರೇ ತೀರ್ಪುಗಾರರಾಗಿದ್ದರು. ಅದು ತೀರ್ಪುಗಾರರು ಆಗಿದ್ದದ್ದು ಮಾತ್ರ ಅಲ್ಲ, ಅವರು ತೀರ್ಪುಗಾರರ ಟಿಪ್ಪಣಿನಲ್ಲಿ ನನ್ನ ಕತೆಗೆ ಎರಡನೇ ಬಹುಮಾನ ಬಂದಿತ್ತು. ಆದರೆ ನನಗೆ ವೈಯಕ್ತಿಕವಾಗಿ ಈ ಕತೆಗೆ ಮೊದಲ ಬಹುಮಾನ ಬರಬೇಕಿತ್ತು ಅಂತ ಅನಿಸಿತ್ತು, ಮತ್ತು ನಾನು ಅದರ ಬಗ್ಗೆ ವಾದವನ್ನು ಮಾಡಿದ್ದೆ ಅಂತ ಸರ್ ಬರೆದಿದ್ರು ಟಿಪ್ಪಣಿ. ಬಹುಶಃ ಒಬ್ಬ ತೀರ್ಪುಗಾರರು ತಮ್ಮ ಟಿಪ್ಪಣಿನಲ್ಲಿ ಈ ರೀತಿಯ ಒಂದು ಭಿನ್ನಮತವನ್ನು ನನಗೆ ಇನ್ನೊಂದು ಒಪಿನಿಯನ್ ಇತ್ತು ಅಂತ ಬಹಿರಂಗವಾಗಿ ಸೂಚಿಸಿರುವಂತಹ ನನ್ನ ಓದಿನ ಮಿತಿನಲ್ಲಿ ಹೇಳೋದಾದರೆ ಅದು ಏಕೈಕ ಟಿಪ್ಪಣಿ ಅಂತ ನಾನು ಭಾವಿಸ್ತೇನೆ. ಅದು ಆಗ ನನಗೆ ಅವ್ರ ಪರಿಚಯ ಇರಲಿಲ್ಲ, ಅನೇಕ ತಿಂಗಳುಗಳ ನಂತರ ಅವ್ರ ಕಾರ್ಯಕ್ರಮದಲ್ಲಿ ಪರಿಚಯ ಆದರು.
ಅದು ತೀರ್ಪುಗಾರರಾದ್ರೇನೋ ಆದರೂ ಅವರು, ಆದರೆ ಆ ಕತೆಗೆ ಬಹುಮಾನ ಕೊಟ್ಟಿದ್ದಕ್ಕೆ ಅವರು ಸಮರ್ಥಿಸಿಕೊಳ್ಳಬೇಕಾದಂಥ ಸಂದರ್ಭಗಳು ಕೂಡ ಬಂದವು. ಅದು ಸಾಹಿತ್ಯ ಅಕಾಡೆಮಿಯ ಒಂದು ಕಥಾಕಮ್ಮಟದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವಿ. ಆಗ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದಿದ್ದರು. ಅದು ರವಿಕುಮಾರ್ ಪರಿಚಯ ಆದದ್ದಲ್ಲೇ ಆ ಕಮ್ಮಟದಲ್ಲಿ ಅನೇಕರು ಆ ಕಥೆಯ ಬಗ್ಗೆ ಆಕ್ಷೇಪಗಳನ್ನು ಎತ್ತಿದಾಗ ಅದು ಯಾಕೆ ಒಳ್ಳೆ ಕತೆ ಅಂತ ಸರ್ ತುಂಬ ಚೆನ್ನಾಗಿ ಸಮರ್ಥನೆ ಮಾಡಿಕೊಂಡಿದ್ದರು. ನಾನು ಆಗ ಆ ಕತೆ ಬಗ್ಗೆ ಏನನ್ನೂ ಮಾತನಾಡಲಿಕ್ಕೆ ಹೋಗಿರಲಿಲ್ಲ. ಆ ಒಬ್ಬ ಕತೆಗಾರ ತನ್ನ ಕತೆಗಳ ಬಗ್ಗೆ ಮಾತನಾಡಬಾರ್ದು ಅಥವಾ ತನ್ನ ಬರವಣಿಗೆ ಬಗ್ಗೆ ಮಾತನಾಡೋದರಲ್ಲಿ ಅರ್ಥ ಇಲ್ಲ ಅಂತಲೇ ನಾನು ಭಾವಿಸ್ತೇನೆ. ಅದು ಅವತ್ತಿನಿಂದ ಇಲ್ಲಿಯವರೆಗೆ ಅವರ ಪ್ರೀತಿ ನಿರಂತರವಾಗಿ ಅವರ ಪ್ರೀತಿಯನ್ನು ನಿರಂತರವಾಗಿ ನನಗೆ ತೋರಿಸ್ತಾ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಕಥಾ ಸಂಕಲನ ಮತ್ತು ಲೇಖನಗಳ ಸಂಕಲನ ಪ್ರಕಟ ಆದಾಗ ಇದರ ಬಗ್ಗೆ ನನ್ನನ್ನು ನಿರಂತರವಾಗಿ ಓದ್ಕೊಂಡು ಬಂದಂತಹ ಯಾರಾದರೂ ಗೆಳೆಯರು ಮಾತನಾಡಿದರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸಿತ್ತು. ಅದು ಆಗ ರವಿಕುಮಾರ್ ಅವರನ್ನು ಕೇಳಿದಾಗ ಅವರು ತುಂಬ ಸಂತೋಷದಿಂದ ಒಪ್ಕೊಂಡು ಬಂದಿದ್ದು ಮಾತ್ರ ಅಲ್ಲ, ಆ ಕೃತಿಗೆ ಒಂದು ರೀತಿಯ ನ್ಯಾಯವನ್ನು ಸಲ್ಲಿಸುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ. ಹಾಗೆ ಹೇಳಿದ್ರೆ ತಪ್ಪಾಗುತ್ತೆ ಅದು ನ್ಯಾಯ ಅನ್ನುವಂಥ ರೀತಿ. ಅದು ತುಂಬ ಅಂದರೆ ನನಗೇನೆ ನನ್ನ ಕೃತಿನಲ್ಲಿ ಇಷ್ಟೆಲ್ಲ ಸಾಧ್ಯತೆಗಳಿದೆಯಾ ಅಂತ ಯೋಚನೆ ಮಾಡುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಅವರ ಪ್ರೀತಿಯ ಮಾತುಗಳಿಗೆ ನಾನು ಆಭಾರಿ, ಅವರಿಗೆ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಎರಡೂ ಕೃತಿಗಳಿಗೆ ಒಂದು ಅಂತರ್ ಸಂಬಂಧ ಇದೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ನಾನು ಈ ಅಂಕಣಗಳನ್ನು ಬರೀದೇ ಹೋಗಿದ್ದಿದ್ರೆ ಇಲ್ಲಿನ ಕತೆಗಳು ಈ ಸ್ವರೂಪದಲ್ಲಿ ಇರ್ತಾ ಇದ್ವಾ ಇಲ್ವಾ ಅನ್ನೋದ್ರ ಬಗ್ಗೆನೇ ನನಗೆ ಅನುಮಾನ ಇದೆ. ಅದು ಅಂದರೆ ಈ ಕತೆಗಳ ಈ ಸ್ವರೂಪಕ್ಕೆ ಬಹುಶಃ ನನ್ನ ಅಂಕಣ ಬರವಣಿಗೆ ಕೂಡ ಕಾರಣ ಇರ್ಬೋದು ಅಂತ ನಾನು ಭಾವಿಸ್ತೇನೆ. ನನ್ನ ಅನುಭವದಲ್ಲಿ ಹೇಳೋದಾದರೆ ಈ ಅಂಕಣ ಬರವಣಿಗೆ ಅನ್ನೋದಿದೆಯಲ್ಲ, ಯಾವುದೇ ಸೃಜನಶೀಲ ಬರಹಗಾರನಿಗೆ ಒಂದು ರೀತಿಯ ಪರೀಕ್ಷೆಯ ರೂಪದಲ್ಲಿ ಎದುರಾಗುವಂತಹ ಒಂದು ಅನುಭವ ಇದು ಅಂತ ನಾನು ಭಾವಿಸ್ತೇನೆ. ಅದು ಒಬ್ಬ ಸೃಜನಶೀಲ ಬರಹಗಾರನಿಗೆ ಅಂಕಣ ಬರೆಯುವ ಅವಕಾಶ ದೊರೆಯದೇ ಹೋದರೆ, ದೊರೀಲಿಕ್ಕೆ ಸಾಧ್ಯ ಇಲ್ಲ ಬರೆಯುವವರೆಲ್ರಿಗೂ, ಅದು ಬೇರೆ ಮಾತು. ಅದು ದೊರೆಯದೇ ಹೋದರೆ ಆತ ಒಂದು ಅಪೂರ್ವವಾದ ಸವಾಲನ್ನು ತನ್ನ ಬರವಣಿಗೆಯ ಜೀವನದಲ್ಲಿ ಕಳ್ಕೊಳ್ತಾನೆ ಅಂತ ನನಗೆ ಅನಿಸುತ್ತೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅಂಕಣವನ್ನು ಬರೆಯುವ ಸಂದರ್ಭದಲ್ಲಿ ನನ್ನನ್ನು ನಾನು ಒಬ್ಬ ಬರಹಗಾರನನ್ನಾಗಿ, ಲೇಖನ ಲೇಖಕನಾಗಿ ಸ್ಪಷ್ಟಪಡಿಸಿಕೊಳ್ಳುವಂತಹ ಅನೇಕ ಅವಕಾಶಗಳು ನನಗೆ ದೊರೆತದ್ದನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಅದು ಬಹುಶಃ ಈ ಲೇಖನಗಳನ್ನು ಬರೀದೇ ಹೋಗಿದರೆ ಅನೇಕ ಸಂಗತಿಗಳ ಬಗ್ಗೆ ನನಗೆ ಆ ಸ್ಪಷ್ಟತೆಯೇ ಇರ್ತಾ ಇರಲಿಲ್ವೇನೋ ಅಂತ ಅನಿಸುತ್ತೆ. ಈ ಲೇಖನಗಳ ಮುಖಾಂತರ ನಾನು ಸಮಾಜದ ಜೊತೆಗೆ ಅವ್ರಿಗೇನನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂತ ನಾನು ಖಂಡಿತ ಭಾವಿಸಲ್ಲ ಓದುಗರಿಗೆ ಅಥವಾ ಈ ಬರಹಗಳನ್ನು ಓದುವವರಿಗೆ. ಈ ಲೇಖನಗಳನ್ನು ಬರೆಯುವ ಮುಖಾಂತರ ನನ್ನನ್ನು ನಾನು ಸ್ಪಷ್ಟಪಡಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ಅಂತ ಈ ಪ್ರತಿ ಬರಹವನ್ನು ಬರೆಯುವ ಬರೆಯುವಾಗಲೂ ಕೂಡ ನನಗೆ ಅನಿಸಿದೆ. ಅದು ಆ ಪತ್ರಕರ್ತನಾಗಿ ಈ ಬರಹಗಳಿದೆಯಲ್ಲ, ಅದು ನಾವು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಯಶಸ್ಸನ್ನು ಅವನ ಆಸ್ತಿಯ ಮುಖಾಂತರ, ಸೈಟು, ಬ್ಯಾಂಕ್ ಬ್ಯಾಲೆನ್ಸ್ ಈ ರೀತಿ ಗುರುತಿಸ್ತೇವೆ ಅದು. ಆದರೆ ನನಗೆ ಪತ್ರಕರ್ತನಾಗಿ ಈ ಅಂಕಣ ಬರಹಗಳಿದೆಯಲ್ಲ, ಅದು ನನ್ನ ದೊಡ್ಡ ಸಂಪಾದನೆ ಅಂತ ನನಗೆ ಅನಿಸುತ್ತೆ. ಅದು ಇದೊಂದು ವಿಶಿಷ್ಟ ಅವಕಾಶವನ್ನು ನನಗೆ ದೊರಕಿಸಿಕೊಟ್ಟ ಕಾರಣಕ್ಕಾಗಿ ನಾನು ಕ್ಷಮಿಸಿ, ನಮ್ಮ ಸಂಪಾದಕರಾದಂತಹ ಸಂಪಾದಕರು ಅಂದರೆ ನಾನು ನನ್ನ ಯಾವ ಜೀವ ಸಂಪಾದಕರು ಅಂತಲೇ ಭಾವಿಸ್ತೇನೆ, ಕೆ ಎನ್ ಶಾಂತಕುಮಾರ್ ಅವರಿಗೆ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಇದೊಂದು ಆತ್ಮೀಯ ಸಮಾರಂಭ ಆಗಲಿಕ್ಕೆ ಕಾರಣ ನೀವೆಲ್ಲರೂ ಬಂದಿರುವಂತಹದ್ದು. ಕೇರಳದಿಂದ ನನ್ನ ಗೆಳೆಯರು ಬಂದಿದ್ದಾರೆ, ಬಾಗಲಕೋಟೆಯಿಂದ ಬಂದಿದ್ದಾರೆ, ತುಮಕೂರು ಜಿಲ್ಲೆಯಿಂದ ನನ್ನ ಸಾಹಿತ್ಯ ಮಿತ್ರರು ಬಂದಿದ್ದಾರೆ. ಹೀಗೆ ಬೇರೆ ಬೇರೆ ಊರುಗಳಿಂದ ನನ್ನ ಕಾರಣಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರಲ್ಲ, ಅದು ಆ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಅದು ಈ ಕತೆಗಳ ಎರಡು ಕಥಾ ಸಂಕಲನ ನಡುವಿನ ಅಂತರ ಇದೆಯಲ್ಲ, ಅನೇಕರು ತಮಾಷೆ ಮಾಡ್ತಾರೆ ಗೆಳೆಯರು ಹತ್ತೊಂಬತ್ತು ವರ್ಷಗಳ ಅಂತ. ಯಾಕೆ ಈ ಅಂತರ ಅನ್ನೋದಕ್ಕೆ ಕೂಡ, ಅಂದರೆ ನಾನು ಇದುವರೆಗೂ ಯಾಕೆ ಸಂಕಲನ ತರಲಿಕ್ಕಾಗಲಿಲ್ಲ ಅನ್ನೋದು ಕೂಡ ಅಲ್ಲಿ ಸಾಕ್ಷಿ ಪ್ರಜ್ಞೆಯಾಗಿ ದಿವಾಕರ್ ಇಲ್ಲೇ ಕೂತಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಕೊನೆಯದಾಗಿ ನನ್ನ ತುಮಕೂರಿನ ಮಿತ್ರರಾದ ಭುವನಹಳ್ಳಿ ನಾಗರಾಜ್ ಅವರು ಈ ಎರಡೂ ಕೃತಿಗಳ ತಲಾ ಇಪ್ಪತ್ತೈದು ಪ್ರತಿಗಳನ್ನು ಕೊಂಡ್ಕೊಂಡು ತಮ್ಮ ಗೆಳೆಯರಿಗೆ ಹಂಚಲಿಕ್ಕೆ ಮುಂದಾಗಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಬಹುಶಃ ಬರವಣಿಗೆಯ ನಂತರ ಈ ಕೃತಿಗಳು ಒಬ್ಬ ಲೇಖಕನಿಗೆ ಸೇರಿದ್ದು ಅಂತ ನಾನು ಭಾವಿಸಲ್ಲ. ಅದು ಆ ನಂತರ ಅದು ಓದುಗರಿಗೆ ಸಂಬಂಧಿಸಿದಂತಹ ಒಂದು ಸಂಗತಿ. ಅದು ನೀವೆಲ್ಲರೂ ಈ ಪುಸ್ತಕಗಳನ್ನು ಕೊಂಡು ಓದಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಓದೋದು ಮಾತ್ರ ಅಲ್ಲ, ನಿಮ್ಮ ಪ್ರತಿಕ್ರಿಯೆಗಳನ್ನು ತಿಳಿಸಬೇಕು ಅಂತ ಕೋರ್ಕೋತೇನೆ. ಅದು ಇವತ್ತು ನನ್ನ ಎರಡು ಕೃತಿಗಳ ಜೊತೆಗೆ ಆ ಇಬ್ಬರು ಹಿರಿಯರ ಪುಸ್ತಕಗಳು ಬಿಡುಗಡೆ ಆಗಿದೆ. ಅವರಿಬ್ಬರಿಗೂ ಕೂಡ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ.